ನಿನ್ನೆ ಒ ಬಿ ಸಿ ದಲಿತ ಲೀಡರು ಹೈಕಮಾಂಡ್ ನಾಯಕರು ಭೇಟಿಯಾದರು. ಇವತ್ತು ಲಿಂಗಾಯತ ಲೀಡರ್, ಅಂದ್ರೆ ಎಲ್ಲ ಸಮುದಾಯದವರು ವಿರುದ್ಧ ಇದ್ದಾರೆ ಅಂತನೋ ಅಥವಾ?
ನೋಡ್ರಿ, ಯಾರೂ ಅವ್ರ ಜೊತೆ ಇಲ್ಲ. ಆ ಕುಟುಂಬದ ಜೊತೆಗೆ ಅವ್ರು ಮಾಡಿದಂಥ ಕ ಭ್ರಷ್ಟಾಚಾರ, ಅವ್ರು ಮಾಡಿದಂಥ ಎಷ್ಟೋ ನಾಯಕರನ್ನು ತುಳಿದಂಥವ್ರು. ಬಸವರಾಜ ಪಾಟೀಲ್ ಸೇಡಂ ತುಳಿದ್ರು, ಮಲ್ಲಿಕಾರ್ಜುನ ತುಳಿದ್ರು, ಬಿ ಬಿ ಶಿವಪ್ಪನಂಥ ಪಾರ್ಟಿ ಕಟ್ಟದವರು. ಯಾವಾಗ ಅದ್ವಾನಿಯವರು ವಾಜಪೇಯಿಯವರು ಕರ್ನಾಟಕ ಬಂದ್ರೆ ಕಾರ್ ಇರ್ತ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ತಾರೆ ಅಂಥದ್ದು ಬಿ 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 ಶಿವಪ್ಪನವ್ರು ಕೊಟ್ಟು ಅವ್ರನ್ನ ತುಳಿದ್ರಿ. ನನ್ನಂತರೂ ಸತತವಾಗಿ ತುಳ್ಕೊತ ಬಂದಿರಿ Yediyurappa, ನಿನ್ನ ಮಗನ ಸಲುವಾಗಿ, ನಿನ್ನ ಸಲುವಾಗಿ. ನಾ ಕೇಂದ್ರ ಮಂತ್ರಿ ಅವಾಗ ವಾಜಪೇಯಿ ಇದ್ದಾಗ ನಿನಗೆ ಒಟ್ಟ Yediyurappa ಗಂತರೂ ನನ್ನ ನೋಡಿದ್ರೆ ಕಸಿ ಬಿಸಿ ಕಸಿ ಬಿಸಿ, ಆಹಾ ಅವ್ನು ನೋಡ್ಬೇಕು ಅವ್ನ ಮುಖ, ಆಹಾ ನಮ್ಮ Yediyurappa ಅಂದು. ಎಷ್ಟು ಜನ ತುಳ್ಕೊತ ಹೋಗೋರು. ಈಗ ನಿಮ್ಮ ಮಗ ನಿಮ್ಮ ಮಗ ಅಂತೂ ಎಲ್ಲರಿಗೂ ಏನು ಬೇಕಾದಂಗೆ ಮಾತಾಡ್ತಾನೆ. ರಮೇಶ್ ಜಾರಕಿಹೊಳಿ ರಸ್ತೆ ಮ್ಯಾಗ ಅಡ್ಡಾಡ್ಲಾರ್ದಂಗೆ ನೋಡ್ಕೋತಾರೆ ಆತಾನೆ. ಏನು ಗುಂಡಾಗಿರಿ ಮಾಡ್ತೀರಿ?
ನಿನ್ನೆ ಒ ಬಿ ಸಿ ದಲಿತ ಲೀಡರು ಹೈಕಮಾಂಡ್ ನಾಯಕರು ಭೇಟಿಯಾದರು. ಇವತ್ತು ಲಿಂಗಾಯತ ಲೀಡರ್, ಅಂದ್ರೆ ಎಲ್ಲ ಸಮುದಾಯದವರು ವಿರುದ್ಧ ಇದ್ದಾರೆ ಅಂತನೋ ಅಥವಾ?
ನೋಡ್ರಿ, ಯಾರೂ ಅವ್ರ ಜೊತೆ ಇಲ್ಲ. ಆ ಕುಟುಂಬದ ಜೊತೆಗೆ ಅವ್ರು ಮಾಡಿದಂಥ ಕ ಭ್ರಷ್ಟಾಚಾರ, ಅವ್ರು ಮಾಡಿದಂಥ ಎಷ್ಟೋ ನಾಯಕರನ್ನು ತುಳಿದಂಥವ್ರು. ಬಸವರಾಜ ಪಾಟೀಲ್ ಸೇಡಂ ತುಳಿದ್ರು, ಮಲ್ಲಿಕಾರ್ಜುನ ತುಳಿದ್ರು, ಬಿ ಬಿ ಶಿವಪ್ಪನಂಥ ಪಾರ್ಟಿ ಕಟ್ಟದವರು. ಯಾವಾಗ ಅದ್ವಾನಿಯವರು ವಾಜಪೇಯಿಯವರು ಕರ್ನಾಟಕ ಬಂದ್ರೆ ಕಾರ್ ಇರ್ತ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ತಾರೆ ಅಂಥದ್ದು ಬಿ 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 ಶಿವಪ್ಪನವ್ರು ಕೊಟ್ಟು ಅವ್ರನ್ನ ತುಳಿದ್ರಿ. ನನ್ನಂತರೂ ಸತತವಾಗಿ ತುಳ್ಕೊತ ಬಂದಿರಿ Yediyurappa, ನಿನ್ನ ಮಗನ ಸಲುವಾಗಿ, ನಿನ್ನ ಸಲುವಾಗಿ. ನಾ ಕೇಂದ್ರ ಮಂತ್ರಿ ಅವಾಗ ವಾಜಪೇಯಿ ಇದ್ದಾಗ ನಿನಗೆ ಒಟ್ಟ Yediyurappa ಗಂತರೂ ನನ್ನ ನೋಡಿದ್ರೆ ಕಸಿ ಬಿಸಿ ಕಸಿ ಬಿಸಿ, ಆಹಾ ಅವ್ನು ನೋಡ್ಬೇಕು ಅವ್ನ ಮುಖ, ಆಹಾ ನಮ್ಮ Yediyurappa ಅಂದು. ಎಷ್ಟು ಜನ ತುಳ್ಕೊತ ಹೋಗೋರು. ಈಗ ನಿಮ್ಮ ಮಗ ನಿಮ್ಮ ಮಗ ಅಂತೂ ಎಲ್ಲರಿಗೂ ಏನು ಬೇಕಾದಂಗೆ ಮಾತಾಡ್ತಾನೆ. ರಮೇಶ್ ಜಾರಕಿಹೊಳಿ ರಸ್ತೆ ಮ್ಯಾಗ ಅಡ್ಡಾಡ್ಲಾರ್ದಂಗೆ ನೋಡ್ಕೋತಾರೆ ಆತಾನೆ. ಏನು ಗುಂಡಾಗಿರಿ ಮಾಡ್ತೀರಿ?
ನಿನ್ನೆ ಒ ಬಿ ಸಿ ದಲಿತ ಲೀಡರು ಹೈಕಮಾಂಡ್ ನಾಯಕರು ಭೇಟಿಯಾದರು. ಇವತ್ತು ಲಿಂಗಾಯತ ಲೀಡರ್, ಅಂದ್ರೆ ಎಲ್ಲ ಸಮುದಾಯದವರು ವಿರುದ್ಧ ಇದ್ದಾರೆ ಅಂತನೋ ಅಥವಾ?
ನೋಡ್ರಿ, ಯಾರೂ ಅವ್ರ ಜೊತೆ ಇಲ್ಲ. ಆ ಕುಟುಂಬದ ಜೊತೆಗೆ ಅವ್ರು ಮಾಡಿದಂಥ ಕ ಭ್ರಷ್ಟಾಚಾರ, ಅವ್ರು ಮಾಡಿದಂಥ ಎಷ್ಟೋ ನಾಯಕರನ್ನು ತುಳಿದಂಥವ್ರು. ಬಸವರಾಜ ಪಾಟೀಲ್ ಸೇಡಂ ತುಳಿದ್ರು, ಮಲ್ಲಿಕಾರ್ಜುನ ತುಳಿದ್ರು, ಬಿ ಬಿ ಶಿವಪ್ಪನಂಥ ಪಾರ್ಟಿ ಕಟ್ಟದವರು. ಯಾವಾಗ ಅದ್ವಾನಿಯವರು ವಾಜಪೇಯಿಯವರು ಕರ್ನಾಟಕ ಬಂದ್ರೆ ಕಾರ್ ಇರ್ತ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ತಾರೆ ಅಂಥದ್ದು ಬಿ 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 ಶಿವಪ್ಪನವ್ರು ಕೊಟ್ಟು ಅವ್ರನ್ನ ತುಳಿದ್ರಿ. ನನ್ನಂತರೂ ಸತತವಾಗಿ ತುಳ್ಕೊತ ಬಂದಿರಿ Yediyurappa, ನಿನ್ನ ಮಗನ ಸಲುವಾಗಿ, ನಿನ್ನ ಸಲುವಾಗಿ. ನಾ ಕೇಂದ್ರ ಮಂತ್ರಿ ಅವಾಗ ವಾಜಪೇಯಿ ಇದ್ದಾಗ ನಿನಗೆ ಒಟ್ಟ Yediyurappa ಗಂತರೂ ನನ್ನ ನೋಡಿದ್ರೆ ಕಸಿ ಬಿಸಿ ಕಸಿ ಬಿಸಿ, ಆಹಾ ಅವ್ನು ನೋಡ್ಬೇಕು ಅವ್ನ ಮುಖ, ಆಹಾ ನಮ್ಮ Yediyurappa ಅಂದು. ಎಷ್ಟು ಜನ ತುಳ್ಕೊತ ಹೋಗೋರು. ಈಗ ನಿಮ್ಮ ಮಗ ನಿಮ್ಮ ಮಗ ಅಂತೂ ಎಲ್ಲರಿಗೂ ಏನು ಬೇಕಾದಂಗೆ ಮಾತಾಡ್ತಾನೆ. ರಮೇಶ್ ಜಾರಕಿಹೊಳಿ ರಸ್ತೆ ಮ್ಯಾಗ ಅಡ್ಡಾಡ್ಲಾರ್ದಂಗೆ ನೋಡ್ಕೋತಾರೆ ಆತಾನೆ. ಏನು ಗುಂಡಾಗಿರಿ ಮಾಡ್ತೀರಿ?